ನನ್ನ ಆತ್ಮೀಯ ವಿದ್ಯಾರ್ಥಿಗಳೇ, ನಿನ್ನೆ ದಿನ ಆನ್ಲೈನ್ ತರಗತಿಯಲ್ಲಿ ಎರಡು, ಮೂರು, ನಾಲ್ಕು ಅಂಕದ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೆ. ಬಹುತೇಕ ನೀವೆಲ್ಲ ಓದಿದಿರಿ ಅಂದ್ಕೊಳ್ತೇನೆ. ಯಾವುದಕ್ಕೂ ಭಯಪಡಬೇಡಿ, ಆತಂಕ ಪಡಬೇಡಿ, ಗೊಂದಲಕ್ಕೊಳಗಾಗಬೇಡಿ. ನಿಮ್ಮ ಮೇಲೆ ದಬಾವ್ ಮಾಡುವವರ ಸಂಖ್ಯೆ ಹೆಚ್ಚು. ನಾನು ನನ್ನ ಅನುಭವದಲ್ಲಿ ನಿಮ್ಗೆ ಹೇಳುವುದಿಷ್ಟೇ, ಈ ಹಿಂದಿನ ಹಳೆಯ ವರ್ಷಗಳ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವ ಪ್ರಶ್ನೆಗಳನ್ನು ಒಂದು ಕಡೆ ಪಟ್ಟಿ ಮಾಡ್ಕೊಳ್ಳಿ. ಒಂದು ಅಂಕದ್ದಿರ್ಬೋದು, ಎರಡು ಅಂಕದ್ದಿರ್ಬೋದು, ಮೂರು ಅಂಕದ್ದಿರ್ಬೋದು, ನಾಲ್ಕು ಅಂಕದ್ದಿರ್ಬೋದು. ಕನ್ನಡ, ಇಂಗ್ಲೀಷ್, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ, ಹೀಗೆ ಆರು ವಿಷಯಗಳ ಒಂದು ಕಡೆ ಕೋಷ್ಟಕ ಮಾಡ್ಕೊಳ್ಳಿ. ನಿಮಗೆ ಸರಳ ಆಗುತ್ತೆ. ಅವೇ ಪ್ರತಿ ಪ್ರತಿ ಬಂದಿರೋದು ಕೂಡ ತಾವುಗಳು ನೋಡಿರ್ತೀರ, ಮನದಟ್ಟಾಗುತ್ತೆ. ನಾನು ಪರೀಕ್ಷೆ ಬರಿಬೋದು ಅನ್ನೋ ಮನಸ್ಸು ನಿಮ್ಮಲ್ಲಿ ಮೂಡಿ ಬರುತ್ತೆ ಅಂತ ಹೇಳಲಿಕ್ಕೆ ನಾನು ನಿಮಗೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಇವತ್ತಿನ ಪಾಠ ಯಾವುದಪ್ಪ ಅಂದರೆ ಭಾರತದ ಸಾರಿಗೆ ಹಾಗೂ ಸಂಪರ್ಕ. ಈ ಪಾಠದಲ್ಲಿ ಎರಡು ಸಾವಿರದ ಹದಿನೈದನೇ ಇಸ್ವಿಯಿಂದ ಇಲ್ಲಿಯವರೆಗೆ, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಬಂದಿರುವಂತಹ ಪ್ರಶ್ನೆಗಳನ್ನು ನಾನೀಗ ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ತಾವುಗಳು ತುಂಬ ಚೆನ್ನಾಗಿ ಅವುಗಳನ್ನ ಅಭ್ಯಾಸ ಮಾಡಿ. ಸಂಪರ್ಕ ಮಾಧ್ಯಮ ಎಂದರೇನು? ಒಬ್ಬರಿಂದ ಒಬ್ಬರಿಗೆ ಮತ್ತು ಸ್ಥಳದಿಂದ ಸ್ಥಳಕ್ಕೆ ಸುದ್ದಿ ಸಮಾಚಾರಗಳನ್ನು ವಿನಿಮಯ ಮಾಡಿಕೊಳ್ಳುವುದಕ್ಕೆ ಸಂಪರ್ಕ ಮಾಧ್ಯಮ. ಭಾರತದಲ್ಲಿ ಪ್ರಮುಖ ಬಂದರುಗಳನ್ನು ಪಟ್ಟಿ ಮಾಡಿ. ಪೂರ್ವದ ಬಂದರುಗಳು ಎಂದರೆ ಕೋಲ್ಕತ್ತಾ, ಹಾಲ್ದಿಯಾ, ಪಾರ್ದೀವ್, ವಿಶಾಖಪಟ್ಟಣ, ಚೆನ್ನೈ, ತೂತುಕುಡಿ. ಪಶ್ಚಿಮ ಬಂದರುಗಳು ಯಾವುದು ಅಂದರೆ ಕಾಂಡ್ಲಾ, ಮುಂಬೈ, ಮರ್ಮಗೋವಾ, ನವಮಂಗಳೂರು, ಕೊಚ್ಚಿನ್. ಇತ್ತೀಚೆಗೆ ಹೊಸದಾಗಿ ಕಂಡುಹಿಡಿಯಲ್ಪಟ್ಟ ಬಂದರು ಯಾವುದು ಅಂತ ಕೇಳ್ತಾರೆ. ಅದಕ್ಕೆ ಮದ್ರಾಸ್ ಬಳಿ ಇದೆ ಎನ್ನೋರ್. ಸಂಪರ್ಕದ ವಿಧಗಳಾವವು? ಅಂಚೆ, ತಂತಿ, ವೃತ್ತಪತ್ರಿಕೆ, ದೂರದರ್ಶನ, ರೇಡಿಯೋ, ಕೃತಕ ಉಪಗ್ರಹ, ಅಂತರ್ಜಾಲ, ಮೊಬೈಲ್, ಇಮೇಲ್. ಸಂಪರ್ಕದ ಪ್ರಾಮುಖ್ಯತೆಗಳನ್ನು ವಿವರಿಸಿ. ದೇಶದ ಆಗು ಹೋಗುಗಳನ್ನು ತಿಳಿಯಲು ಸರ್ಕಾರದ ನೀತಿ ನಿಯಮಗಳನ್ನು ತಿಳಿಯುತ್ತೇವೆ. ವ್ಯವಸಾಯಕ್ಕೆ ಸಂಬಂಧಿಸಿದ ಮಾಹಿತಿ, ಕೈಗಾರಿಕೆಗಳಿಗೆ ಸಂಬಂಧಿಸಿದ ಮಾಹಿತಿ, ವಾಣಿಜ್ಯ ವ್ಯಾಪಾರದ ಅಭಿವೃದ್ಧಿ, ದೇಶದ ಒಗ್ಗಟ್ಟು, ಏಕತೆ ಒಗ್ಗಟ್ಟು ಕಾಪಾಡಿಕೊಳ್ಳಲು.
ಜಿ I S ಎಂದರೇನು? ಅದರ ಪ್ರಾಮುಖ್ಯತೆ ತಿಳಿಸಿ. ಪೃಥ್ವಿಯ ಮೇಲ್ಮೈನ ಅಂಕಿ ಅಂಶ ಅಥವಾ ಮಾಹಿತಿಯನ್ನು ಕಲೆ ಹಾಕುವ, ಸಂಗ್ರಹಿಸುವ, ಬಳಕೆ ಮಾಡುವ, ಮಾರ್ಪಡಿಸುವ ಪ್ರಬಲ ಸಲಕರಣೆಯನ್ನೇ ಜಿ I S ಎನ್ನುತ್ತೇವೆ. ನಕ್ಷೆಗಳು ಹೆಚ್ಚು ಆಕರ್ಷಕ ಮಾಹಿತಿಯನ್ನು ನೀಡುತ್ತದೆ. ಭೂ ಮೇಲ್ಮೈ ಮಾಹಿತಿಯನ್ನು ಸುಲಭವಾಗಿ ವೀಕ್ಷಿಸಬಹುದು, ವಿಶ್ಲೇಷಿಸಬಹುದು, ಭೂ ಮೇಲ್ಮೈ ಮಾದರಿಯನ್ನು ರಚಿಸಬಹುದು. ಪ್ರಾಕೃತಿಕ ಸಂಪನ್ಮೂಲಗಳ ನಿರ್ವಹಣೆಗೆ ಸಹಕಾರಿಯಾಗಿದೆ. ನಕ್ಷೆಗಳನ್ನು ಅತಿ ಶೀಘ್ರವಾಗಿ ಪಡೆಯಬಹುದು. ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತ ಎರಡರವರೆಗೆ ಬಂದ ಪ್ರಶ್ನೆಗಳು. ಬಾಕ್ಸೈಟ್ ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲ್ಪಡುವ ನಗರ? ಸೆಪ್ಟೆಂಬರ್ ಇಪ್ಪತ್ತೊಂದು, ಮುಂಬೈ. ಭಾರತ ನಕ್ಷೆಯಲ್ಲಿ ಈ ಕೆಳಗಿನ ಸ್ಥಳಗಳನ್ನು ಗುರುತಿಸಿ. ಎರಡು ಸಾವಿರದ ಹದಿನೇಳು, ಹದಿನೆಂಟು, ಇಪ್ಪತ್ತೆರಡು, ಇಪ್ಪತ್ತ್ಮೂರು. ಬೆಂಗಳೂರು, ಭದ್ರಾವತಿ, ಮುಂಬೈ, ವಿಶಾಖಪಟ್ಟಣ, ದಾವಣಗೆರೆ. ಕೈಗಾರಿಕಾ ವಲಯ ಎಂದರೇನು? ಜೂನ್ ಹದಿನೈದು. ಭಾರತ ಸಿಲಿಕಾನ್ ಸಿಟಿ ಯಾವುದು? ಜೂನ್ ಹದಿನೈದು, ಜೂ ಏಪ್ರಿಲ್ ಇಪ್ಪತ್ತ್ಮೂರು, ಬೆಂಗಳೂರು. ಭಾರತ ಸಿಲಿಕಾನ್ ಸಿಟಿ ಬೆಂಗಳೂರು. ಭಾರತದ ಸಿಲಿಕಾನ್ ಸಿಟಿ ಎಂದು ಬೆಂಗಳೂರು ಕರೀತಾರೆ ಏಕೆ? ಜೂನ್ ಹದಿನೆಂಟು. ಮಾಹಿತಿ ತಂತ್ರಜ್ಞಾನದ ಮುಖ್ಯ ಕೇಂದ್ರವಾಗಿದ್ದರಿಂದ. ಭಾರತ ಹೆಬ್ಬಾಗಿಲು ಜುಲೈ ಇಪ್ಪತ್ತೊಂದು, ಮುಂಬೈ. ಕಾಂಡ್ಲಾ ಬಂದರನ್ನು ಹೊಂದಿದ ರಾಜ್ಯ? ಸೆಪ್ಟೆಂಬರ್ ಇಪ್ಪತ್ತೊಂದರಲ್ಲಿ ಕೇಳಿದರೆ ಗುಜರಾತ್ ಬಳಿ ಇದೆ, ಗುಜರಾತ್ ರಾಜ್ಯ. ಭಾರತವು ತನ್ನದೇ ಆದ ಪ್ರಾದೇಶಿಕ ಜಿ ಪಿ ಎಸ್ ವ್ಯವಸ್ಥೆಯನ್ನು ಹೊಂದಲು ಉಡಾಯಿಸುವ ಉಪಗ್ರಹಗಳ ಸಂಖ್ಯೆ ಕೇಳಿದರೆ ಜೂನ್ ಹದಿನೆಂಟು. ಭಾರತ ನಕ್ಷೆಯನ್ನು ಬರೆದು ಈ ಕೆಳಗಿನ ಗುರುತಿಸಿ. ಜೂನ್ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೆರಡು. ಕೊಚ್ಚಿನ್, ದೆಹಲಿ, ಕಾಂಡ್ಲಾ, ತೂತುಕುಡಿ, ನವಮಂಗಳೂರು ಬಂದರು. ದೂರ ಸಂವೇದಿ ಎಂದರೇನು? ಏಪ್ರಿಲ್ ಹದಿನೈದು. ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಭೌಗೋಳಿಕ ಮಾಹಿತಿ ವ್ಯವಸ್ಥೆಯನ್ನು ಬಳಕೆಯಲ್ಲಿ ಎಲ್ಲಿ ಪ್ರಾರಂಭಿಸಲಾಯಿತು? ಜೂನ್ ಹದಿನೆಂಟರಲ್ಲಿ ಕೇಳಿದ್ದಾರೆ. ರಸ್ತೆ ಸಾರಿಗೆಯು ರೈಲು ಸಾರಿಗೆಗಿಂತ ಉತ್ತಮವಾಗಿದೆ ಸ್ಪಷ್ಟೀಕರಿಸಿ. ಏಪ್ರಿಲ್ ಹತ್ತೊಂಬತ್ತು. ನೈಸರ್ಗಿಕ ವಿಕೋಪಗಳ ಸಮಯದಲ್ಲಿ ದೂರ ಸಂವೇದಿ ತಂತ್ರಜ್ಞಾನವು ಹೇಗೆ ಉಪಯುಕ್ತವಾಗಿದೆ? ಏಪ್ರಿಲ್ ಹದಿನೆಂಟು, ಏಪ್ರಿಲ್ ಹದಿನೆಂಟು, ಜೂನ್ ಹತ್ತೊಂಬತ್ತು. ದೂರ ಸಂವೇದಿ ತಂತ್ರಜ್ಞಾನ ಯಾವ ರೀತಿ ಅನುಕೂಲವಾಗಿದೆ? ಸಾರಿಗೆ ಪ್ರಾಮುಖ್ಯತೆ ವಿವರಿಸಿ. ಏಪ್ರಿಲ್ ಇಪ್ಪತ್ತೆರಡು, ಜೂನ್ ಇಪ್ಪತ್ತೆರಡು. ಭಾರತದಲ್ಲಿ ರಸ್ತೆ ಸಾರಿಗೆ ಸಮಸ್ಯೆಗಳಾವುವು? ಜೂನ್ ಹದಿನೈದು, ಹದಿನೇಳು, ಹದಿನೆಂಟು. ಭಾರತ ಪ್ರಮುಖ ಬಂದರುಗಳು ಯಾವುವು? ಏಪ್ರಿಲ್ ಹದಿನೆಂಟು. ಭಾರತ ಸಂಪರ್ಕ ಭಾರತ ಪೂರ್ವ ಕರಾವಳಿ, ಪಶ್ಚಿಮ ಕರಾವಳಿಯಲ್ಲಿ ಕಂಡುಬರುವ ಪ್ರಮುಖ ಬಂದರುಗಳ ಪಟ್ಟಿ ಮಾಡಿ. ಜೂನ್ ಹದಿನಾರು.
ಸಂಪರ್ಕ ಪ್ರಾಮುಖ್ಯತೆ ತಿಳಿಸಿ ಏಪ್ರಿಲ್ ಹದಿನಾರು. ಸಂಪರ್ಕದ ಮಾ ಪ್ರಾಮುಖ್ಯತೆಗಳೇನು? ಜೂನ್ ಇಪ್ಪತ್ತ್ಮೂರು. ಸಂಪರ್ಕದ ಪ್ರಾಮುಖ್ಯತೆಗಳೇನು? ಜೂನ್ ಇಪ್ಪತ್ತ್ಮೂರು. ಸಾರಿಗೆ ಮತ್ತು ಸಂಪರ್ಕ ಮಾಧ್ಯಮಗಳ ಪ್ರಾಮುಖ್ಯತೆ ಏನು? ಜೂನ್ ಇಪ್ಪತ್ತು. ಭಾರತದಲ್ಲಿ ಪೂರ್ವ ಭಾರತ ಪೂರ್ವ ತೀರದಲ್ಲಿ ಕಂಡುಬರುವ ಪ್ರಮುಖ ಬಂದರುಗಳ ಪಟ್ಟಿ ಮಾಡಿ ಏಪ್ರಿಲ್ ಇಪ್ಪತ್ತ್ಮೂರು. ಬೆಂಗಾಲ್ ಐರಾನ್ ಕಂಪನಿಯು ಪಶ್ಚಿಮ ಬಂಗಾಳದ ಡ್ಯಾಶ್ ಎಂಬಲ್ಲಿ ಸ್ಥಾಪನೆಗೊಂಡಿತು, ಕುಲ್ಟಿ. ವಿವಿಧ ಬಗೆಯ ನಾರುಗಳಿಂದ ಬಟ್ಟೆಯನ್ನು ತಯಾರಿಸುವುದನ್ನೇ ಡ್ಯಾಶ್ ಎಂದು ಕರೆಯುತ್ತಾರೆ, ಜವಳಿ ಕೈಗಾರಿಕೆ. ಸಕ್ಕರೆ ಕೈಗಾರಿಕೆಯ ಮುಖ್ಯ ಕಚ್ಚಾ ವಸ್ತು ಡ್ಯಾಶ್ ಕಬ್ಬು. ಭಾರತದ ಮೊದಲ ಕಾಗದ ಕೈಗಾರಿಕೆಯು ಡ್ಯಾಶ್ ನದಿ ದಡದಲ್ಲಿ ಸ್ಥಾಪನೆಗೊಂಡಿತು, ಶ್ರೀರಾಂಪುರ. ಕೈಗಾರಿಕಾ ವಲಯಗಳ ಪಟ್ಟಿ: ಹೂಗ್ಲಿ ಪ್ರದೇಶ, ಮುಂಬೈ ಅಥವಾ ಪೂನಾ ಪ್ರದೇಶ, ಅಹಮದಾಬಾದ್ ವಡೋದರ ಪ್ರದೇಶ, ದಾಮೋದರ ಕಣಿವೆ ಪ್ರದೇಶ, ದಕ್ಷಿಣ ಕೈಗಾರಿಕಾ ಪ್ರದೇಶ. ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳು ಯಾವ ಇರುವ ಸ್ಥಳಗಳು ಯಾವುವು? ಟಾಟಾ ಕಬ್ಬಿಣ ಉಕ್ಕಿನ ಕೈಗಾರಿಕೆ Jamshedpur, Indian Iron and Steel Company Jamshedpur Burnapur, Visvesvaraya Iron and Steel Company Bhadravati, Bhilai Iron and Steel Company Bhilai. National Capital Pradesh, Visakhapatnam Guntur Pradesh, Kollam Thiruvananthapuram Pradesh. Iron and Steel Company Rourkela, Iron and Steel Company Durgapur, Iron and Steel Company Bokaro. Ganga ನದಿಯ ಬ ಗಂಗಾ ನದಿ ಬಯಲು ಪ್ರದೇಶದಲ್ಲಿ ಸಕ್ಕರೆ ಕೈಗಾರಿಕೆ ಹೆಚ್ಚು ಕೇಂದ್ರಿತವಾಗಿದೆ ಏಕೆ? ಗಂಗಾ ನದಿ ಬಯಲು ಪ್ರದೇಶ ಹೆಚ್ಚು ಫಲವತ್ತಾಗಿರುವುದರಿಂದ, ನೀರಾವರಿ ಸೌಲಭ್ಯ ಇರುವುದರಿಂದ, ಅಧಿಕ ಕಬ್ಬು ಬೆಳೆ ಬೆಳೆಯುವುದರಿಂದ ಆ ನದಿಯ ಬಯಲು ಪ್ರದೇಶ ಫಲವತ್ತಾಗಿದೆ. ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳಾವುವು? ಕಚ್ಚಾ ವಸ್ತು, ಬಂಡವಾಳ, ಶಕ್ತಿ ಸಂಪನ್ಮೂಲಗಳು, ಮಾರುಕಟ್ಟೆ, ಸಾರಿಗೆ ಸಂಪರ್ಕ, ಕಾರ್ಮಿಕರ ಪೂರೈಕೆ, ಬಂದರುಗಳ ಸೌಲಭ್ಯ, ತಾಂತ್ರಿಕತೆ, ಸರ್ಕಾರದ ನೀತಿ. ಕಾಗದ ತಯಾರಿಕೆಯಲ್ಲಿ ಬಳಸುವ ಕಚ್ಚಾ ವಸ್ತುಗಳು ಯಾವುವು? ಬಿದಿರು, ಮರದ ತಿರುಳು, ಹುಲ್ಲು, ಚಿಂದಿ ಬಟ್ಟೆ, ರದ್ದಿ ಕಾಗದ ಮುಂತಾದವುಗಳು. ಮುಂಬೈಯನ್ನು ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯುತ್ತಾರೆ ಏಕೆ? ಜೂನ್ ಹದಿನೆಂಟು. ಏಕೆಂದರೆ ಅತಿ ಹೆಚ್ಚು ಹತ್ತಿ ಬಟ್ಟೆ ಕೈಗಾರಿಕೆಗಳು ಹೆಚ್ಚಾಗಿ ಕಂಡುಬರುವುದರಿಂದ. ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? ಹದಿನೈದು, ಹದಿನಾರು, ಹದಿನೆಂಟು, ಹತ್ತೊಂಬತ್ತು. ಒಂದು ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಕೈಗಾರಿಕೆಗಳು ಹೇಗೆ ಸಹಕಾರಿಯಾಗಿವೆ? ಏಪ್ರಿಲ್ ಹತ್ತೊಂಬತ್ತು. ಆಧುನಿಕ ಆರ್ಥಿಕ ಚಟುವಟಿಕೆಗಳಲ್ಲಿ ಮಹತ್ವದ ಪಾತ್ರ ವಹಿಸಿದೆ. ಆರ್ಥಿಕ ಪ್ರಗತಿಯನ್ನು ನಿರ್ಧರಿಸುತ್ತದೆ. ಅವಶ್ಯಕ ವಸ್ತುಗಳನ್ನು ಪೂರೈಸುತ್ತದೆ. ಉದ್ಯೋಗಾವಕಾಶವನ್ನು ಒದಗಿಸುತ್ತದೆ. ವರಮಾನ ಅಧಿಕವಾಗುತ್ತದೆ. ಆಮದು ಕಡಿಮೆಯಾಗಿ ರಫ್ತು ಅಧಿಕವಾಗುತ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಮ ಸಾಧನೆಗೆ ಯಶಸ್ಸಿಗೆ ನೆರವಾಗಲಿ. ನೀವು ಅಭ್ಯಾಸ ಮಾಡಿ, ಬೇರೆಯವ್ರಿಗೂ ಅಭ್ಯಾಸ ಮಾಡಲಿಕ್ಕೆ ಇದನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಭಾರತ್ ಮಾತೆ, ಜೈ ಹಿಂದ್.